ಎಲ್ರಿಗೂ ನಮಸ್ಕಾರ. ಬೇಸಿಗೆ ಕಾಲ ಬಂತು ಅಂತಂದರೆ ತರಾವರಿ ಉಪ್ಪಿನಕಾಯಿ ಮಾಡ್ತಾರೆ. ನಾನಿಲ್ಲಿ ಇವತ್ತು ಇನ್ಸ್ಟೆಂಟಾಗಿ ಮಾಡೋ ಅಂಥ ಕಟ್ ಮಾಡಿರೋ ಅಂಥ, ಅಂದರೆ ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಮಾವಿನಕಾಯಿಯಿಂದ ಒಂದು ಇನ್ಸ್ಟೆಂಟಾಗಿ ಅಂದರೆ ಒಂದು ಕೆಲವೊಂದೇ ಗಂಟೆಗಳಲ್ಲಿ ಇದು ತಯಾರಾಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಮಾವಿನಕಾಯಿ ತೊಗೊಂಡಿದ್ದೀನಿ. ನಿಮಗೆ ಯಾವುದು ಬೇಕಾದರೂ ತೊಗೋಬೋದು, ಹುಳಿ ಮಾವಿನಕಾಯಿ ಇಲ್ಲ ತೋತಾಪುರಿ ಯಾವುದು ಬೇಕಾದರೂ ತೊಗೋಬೋದು. ಅದನ್ನು ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಸಣ್ಣಗಾಗುತ್ತೋ ಬೇಕಾದ್ರೆ ಕಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ತುಂಬ ದೊಡ್ಡ ದೊಡ್ಡಗೆ ಬೇಡ, ಯಾಕೆ ಅಂತಂದರೆ ನಾವು ಇದನ್ನು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಅದು ನೀರು ಬಿಟ್ಕೊಂಡು ಸ್ವಲ್ಪ ಮೆತ್ತಗಾಗೋಕ್ಕೆ ಆದಷ್ಟು ಸಣ್ಣದಾಗಿ ಇರಬೇಕು. ನೀವು ಉದ್ದುದ್ದಕ್ಕೆ ಈ ಥರ ಯಾವ ಥರ ಬೇಕಾದರೂ ಕಟ್ ಮಾಡ್ಕೋಬೋದು. ಹುಳಿ ಮಾವಿನಕಾಯಿ ಬೇಕಾದರೂ ನೀವು ತೊಗೋಬೋದು. ನಾನಿಲ್ಲಿ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಅದು ಸಾಕಷ್ಟು ಹುಳಿ ಇದೆ. ನೀವು ತೋತಾಪುರಿ ಮಾವಿನಕಾಯಿ ತೊಗೊಳಾಗಿದ್ದರೆ ಆದಷ್ಟು ಗಟ್ಟಿಯಾಗಿರೋದು ಮತ್ತು ತುಂಬ ಹಸಿರುಗೆ ಇರೋವಂಥದ್ದು ತೊಗೊಳ್ಳಿ, ಆವಾಗ ಸ್ವಲ್ಪ ಹುಳಿ ಇರುತ್ತೆ. ಕಲರ್ ಬಂದಿದ್ದರೆ ಬೇಡ ಅದು. ಈಗ ಎಲ್ಲವನ್ನು ಹೆಚ್ಕೊಂಡು ನಾನು ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಕೋಬೇಕು. ಇನ್ನೂ ಬೇಕಾದರೆ ನೀವು ಸಣ್ಣದಾಗಿ ಹೆಚ್ಕೋಬೋದು. ಇದಕ್ಕೆ ಸ್ವಲ್ಪ ಮಾತ್ರದಲ್ಲಿ ನಾನು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಪುಡಿ ಉಪ್ಪನ್ನೇ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸುಮಾರು 1 ಗಂಟೆ ಮಿನಿಮಮ್ ಬಿಡೋಣ. ನೀರು ಬಿಟ್ಕೊಳ್ಳುತ್ತೆ, ಸ್ವಲ್ಪ ಮೆತ್ತಗಾಗುತ್ತೆ ಮಾವಿನಕಾಯಿ. ಆ ಥರ ಆಗೋಕ್ಕೆ ಸ್ವಲ್ಪ ಮಾತ್ರ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆ ನಂತರದಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡು ಒಂದು ಬಾಣಲೆಗೆ ಸಣ್ಣ ಊರಿನಲ್ಲಿ ಒಳ್ಳೆ ಪರಿಮಳ ಬರೋ ತನಕ ಅದನ್ನು ಹುರ್ಕೊಂಡು ಪುಡಿ ಮಾಡ್ಕೊಂಬಿಡಬೇಕು. ಆ ನಂತರದಲ್ಲಿ ಈಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಳ್ಳೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಕಡಲೆಕಾಯಿ ಬೀಜದ ಎಣ್ಣೆ ಯಾವುದಾದ್ರೂ ಹಾಕ್ಕೋಬೋದು. ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅನ್ನಬೇಕು. ಈಗ ಆಗಿದೆ ಅಂತಾದರೆ ಇದಕ್ಕೆ ಧಾರಾಳವಾಗಿ ಇಂಗನ್ನು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪನ್ನ ಹಾಕ್ಕೋಬೇಕು. ಎಲ್ಲವನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಈಗ ಒಂದು ಒಗ್ಗರಣೆ ರೆಡಿಯಾಗಿದೆ, ಇಳಿಸ್ಕೊಂಬಿಡೋಣ. ಎಣ್ಣೆ ತಣ್ಣಗಾಗಬೇಕು, ಪೂರ್ತಿಯಾಗಿ ತಣ್ಣಗಾಗಬೇಕು, ಬಿಸಿ ಇರೋದು ಬೇಡ. ಈಗ ತಣ್ಣಗಾಗಿದ ಮೇಲೆ ಸ್ವಲ್ಪ ಅರಿಶಿನ, ಖಾರಕ್ಕೆ ತಕ್ಕ ಹಾಗೆ ರೆಡ್ ಚಿಲ್ಲಿ ಪೌಡರ್ನ ನಾನು ಹಾಕ್ಕೋತಾ ಇದ್ದೀನಿ. 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾನು ಆಗಲೇ ಹೇಳಿದಾಗ ಉಪ್ಪು ಸ್ವಲ್ಪ ಮಾತ್ರ ಹಾಕಿದ್ವಿ. ಈಗ ಮಿಕ್ಕ ಉಪ್ಪನ್ನು ಹಾಕ್ಕೊಂಡು ಪುಡಿ ಮಾಡಿರುವಂಥ ಮೆಂತ್ಯದ ಪುಡಿನೂ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಆರಿದೆ. ಈಗ ಈಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಒಂದು ಒಗ್ಗರಣೆಗೆ ನಾವೀಗಾಗಲೇ ಕಟ್ ಮಾಡಿ ಉಪ್ಪು ಹಾಕಿ ಇಟ್ಕೊಂಡಿದ್ದ ಮಾವಿನಕಾಯಿನ ಇದಕ್ಕೆ ಬೆರೆಸ್ಕೋಬೇಕು. ಇನ್ನು ಸ್ಟವ್ ಮೇಲೆ ಇಡೋ ಅವಶ್ಯಕತೆ ಇಲ್ಲ. ಈಗಾಗಲೇ ಮಾವಿನಕಾಯಿ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಈ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಕಿರೋ ಒಂದು ಮಸಾಲೆ, ಎಣ್ಣೆ, ಇಂಗಿನ ಪರಿಮಳ, ಮೆಂತ್ಯ ಪುಡಿ ಪರಿಮಳ ಎಲ್ಲವೂ ಚೆನ್ನಾಗಿ ಬರುತ್ತೆ. ಈಗ ನೀವು ಒಂದು ಗ್ಲಾಸ್ ಜಾರ್ಗೆ, ಬಾಟ್ಲಿಗೆ ಯಾವುದಕ್ಕಾದರೂ ಹಾಕ್ಕೊಂಡು ಸುಮಾರು 1 ಗಂಟೆ ಮಿನಿಮಮ್ ಬಿಡೋಣ. ಆಗ ಅದು ಅದರ ಪರಿಮಳ ಎಲ್ಲ ಹೀರ್ಕೊಂಡು ಪ್ರತಿಯೊಂದು ಹೋಳಿಗೂ ಮಸಾಲೆ ಬಂದಿರುತ್ತೆ. ಇದನ್ನು ನೀವು ಸರ್ವ್ ಮಾಡ್ಕೋಬೋದು. ಚಪಾತಿಗೆ, ರೊಟ್ಟಿಗೆ, ಯಾವುದಕ್ಕೆ ಬೇಕಾದ್ರೂ ಮಾಡ್ಕೋಬೋದು. ಮೊಸರನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.